ಓಕೆ ಮೇಡಮ್, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ.
ಹಾಂ ಮೇಡಮ್, ನಮಸ್ಕಾರ.
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ತುಮಕೂರಿಂದ ಕಾಲ್ ಮಾಡ್ತಾ ಇರೋದು. ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
26.
ಓಕೆ.
10.
ಹಾಂ.
2005.
2005.
2005.
ಓಕೆ, ಹುಟ್ಟಿದ ಸಮಯ?
ರಾತ್ರಿ 10:30 ಮೇಡಮ್ ಅವರೇ.
ರಾತ್ರಿ 10:30. ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
10:30 ನೈಟ್.
ಇವರ ಜೀವನದ ಬಗ್ಗೆ.
ಸರ್ ನಮಸ್ತೆ ಸರ್.
ಮೇಡಮ್ ನಮಸ್ತೆ ಮೇಡಮ್ ಅವರೇ, ನಿಮ್ಮ ಪ್ರೋಗ್ರಾಮ್ ದಿವಸ ನೋಡ್ತೀವಿ ನಾವು. ಆಕ್ಚುಲಿ ಆರ್ಮಿಯವ್ರು ಮೇಡಮ್ ಅವರೇ.
ಹೌದಾ, thank you sir, thank you sir. ಚೆನ್ನಾಗಿ ಬರ್ತಿದೆಯಾ ಪ್ರೋಗ್ರಾಮು?
ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಪ್ರೋಗ್ರಾಮು.
ಹಾಂ ಸರ್, ಧನ್ಯವಾದ ಸರ್. ಏನು ಕೇಳಬೇಕಿತ್ತು ಸರ್ ಇವ್ರ ಬಗ್ಗೆ?
ಮೇಡಮ್ ಅವರೇ, ಎಜುಕೇಶನ್ ಇವ್ರದ್ದು ಜೀವನದ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್ ಅವರೇ.
ಏನು ಮಾಡ್ತಿದ್ದಾರೆ ಅವ್ರು ಇವಾಗ?
ಈಗ ಫಸ್ಟ್ ಇಯರ್ ಇಂಜಿನಿಯರಿಂಗ್ ಮಾಡ್ತಾರೆ ಮೇಡಮ್ ಅವರೇ, ಸಿವಿಲ್ಲು.
ಓಕೆ ಓಕೆ. ಅವರ ಎಜುಕೇಷನ್ ಅಂತ ಬಂದರೆ ಸರ್, ಎಜುಕೇಷನ್ ಓಕೆ ಸರ್.
ಒಂದು ಸ್ವಲ್ಪ
ಯಾಕಂದರೆ ಇವರು ಕೂಡ ಯಾವುದಾದ್ರೂ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡಿದ್ರೆ ಆಗುತ್ತೆ ಸರ್ ಇವ್ರಿಗೆ.
ಎಲ್ಲ ಮತ್ತೆ ಇನ್ನೊಂದು ಏನಂದ್ರೆ, ಅವ್ರ ಅಜ್ಜಿ ಮನೇಲಿ ಇದ್ದಾರೆ ಮೇಡಮ್ ಅವರೇ. ನಾವು ನಮ್ಮ ಮಾತು ಸ್ವಲ್ಪ ಕೇಳ್ತಾ ಇಲ್ಲ.
ಹಾಂ ಹಾಂ ಸರ್, ಇವರಿಗೆ ನೋಡಿ ಸರ್, ಇವ್ರಿಗೆ ಟೈಮ್ ಬಂದು ಇವಾಗ ಶುಕ್ರದಶೆ ನಡೀತಿದೆ 2016ರಿಂದ ಒಳ್ಳೆ ಟೈಮು. ಆ ಟೈಮಲ್ಲಿ ನೀವು ತುಂಬ ಚೆನ್ನಾಗಾಗಿರ್ತೀರಿ ಅಂತ ಹೇಳುತ್ತೆ.
ಹ್ಞೂ
ಆದರೆ ಎಲ್ಲೋ ಒಂದು ಕಡೆ ಮನೇಲಿ ಕುಟುಂಬದಲ್ಲಿ ಸಮಸ್ಯೆಗಳು ಅತಿ ಹೆಚ್ಚಿರುತ್ತೆ.
ಹ್ಞೂ
ಗೊತ್ತಿಲ್ಲ, ಯಾಕಂದರೆ ಇವರ ಒಂದು ಈ ಟೈಮು ಇವಾಗೇನು ನಡೀತಿದೆ ಅವ್ರಿಗೆ, ಅವರು ಆರನೇ ಮನೇಲಿ ಇರೋದ್ರಿಂದ, ಶುಕ್ರ ಆರನೇ ಮನೇಲಿ ಇರೋದ್ರಿಂದ ಆ ಟೈಮು ಅಂಥ ಸಾಥೇನು ಕೊಡೋದಿಲ್ಲ. ಸ್ವಲ್ಪ ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ ಮತ್ತು ಆ್ಯಟಿಟ್ಯೂಡು ಚೇಂಜ್ ಆಗ್ತಾ ಹೋಗುತ್ತೆ ಇವ್ರಿಗೆ.
ಹ್ಞೂ
ಅಂದರೆ ಬೇರೆ ವಿಷಯಗಳ ಮೇಲೆ ಗಮನ ಜಾಸ್ತಿ ಆಗುತ್ತೆ ಇವರ ಜಾತಕ ನೋಡಿದಾಗ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಇವಾಗ ನೀವು ಇವ್ರಿಗೆ, ಇವರು ಗೌರ್ಮೆಂಟ್ ಜಾಬು ಇವ್ರಿಗೆ ಏನಾದರೂ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಇವ್ರಿಗೆ ಗೌರ್ಮೆಂಟ್ ಕೆಲಸ ಕೂಡ ಇವ್ರಿಗೆ ಸಿಗುವಂಥ ಚಾನ್ಸಸ್ಸು ಅತಿ ಹೆಚ್ಚಿದೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಎಕ್ಸಾಮ್ ಬರ್ಸ್ಬೋದು ಸರ್. ಇವರಿಗೆ ತುಂಬ ಅತಿ ಹೆಚ್ಚು ಇವಾಗ ಬೇಕಾಗಿರುವಂಥ ಒಂದು ಬ್ರೇಸ್ಲೆಟು ನಮ್ಮಲ್ಲಿ ಸಿಕ್ಕತ್ತೆ. ನಮ್ಮ ಒಂದು ಆಫೀಸ್ಗೆ ಕರೆ ಮಾಡಿದ್ರೆ ಖಂಡಿತವಾಗ್ಲೂ ಅದು ನಿಮಗೆ ಕಳಿಸ್ಕೊಡ್ತೀವಿ. ಯಾಕಂದರೆ ಇವರ ಒಂದು ಮನಸ್ಸು ಈ 2026 2036ರಷ್ಟರಲ್ಲಿ ಸ್ವಲ್ಪ ಇವ್ರ ಮನಸ್ಸು ಚೇಂಜ್ ಆಗ್ಬೋದು. ಸೊ ಹಾಗಾಗಿ ಓದಿನ ಕಡೆ ಗಮನ ಕಮ್ಮಿ ಆಗುತ್ತೆ. ಇವ್ರಿಗೆ ಬೇಕಾಗಿರೋ ಸ್ಟೋನು ಎಜುಕೇಷನ್ಗಿಂತ ಇವರಿಗೆ ಸ್ವಲ್ಪ ಕಾನ್ಸಂಟ್ರೇಟ್ ಬರೋವಂಥ ಸ್ಟೋನು ಮತ್ತು ಇವರು ಸ್ವಲ್ಪ ಸಾಫ್ಟ್ ಆಗುವಂಥ ಒಂದು ಸ್ಟೋನು ಬ್ರೇಸ್ಲೆಟ್ ನಮ್ಮಲ್ಲಿ ಸಿಕ್ಕತ್ತೆ, ಅದನ್ನು ಹಾಕಿ ಸರಿ ಹೋಗ್ತಾರೆ.
ಖಂಡಿತ ಹೇಳ್ದಂಥ ಸ್ಟೋನನ್ನು ಯೂಸ್ ಮಾಡಿ ಸರ್. ಖಂಡಿತ ಏನು ನೀವು ಪ್ರಾಬ್ಲಮ್ ಹೇಳ್ಕೊಂಡ್ರೆ ಖಂಡಿತ ಅದಕ್ಕೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ.
ನಮಸ್ತೆ ಮೇಡಮ್.
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ತೆ, ಸಂಗಮೇಶ್ ಅಂತ ಗದಗಲಿಂದ ಕರೆ ಮಾಡ್ತಿರೋದು.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ನಂದು ಬಗ್ಗೆ ಮೇಡಮ್ ಅವರ 7/8/1990.
7/8
91 ಮೇಡಮ್, 1990.
99. ಓಕೆ,
7 8, 7ನೇ ತಾರೀಕು 8ನೇ ತಿಂಗಳು.
90, 91 ಮೇಡಮ್, 91.
91. ಓಕೆ, ಹುಟ್ಟಿದ ಸಮಯ?
ಹಾಂ. ರಾತ್ರಿ 10:30 ಮೇಡಮ್.
ರಾತ್ರಿ 10:30.
ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ.
ಈಗ ಮೇಡಮವ್ರೆ ನಮಸ್ತೆ ಮೇಡಮ್ ಅವರೇ.
ಸರ್, ಏನು ಪ್ರಶ್ನೆ?
ನಮ್ಮದು ನಾವೀಗ ಪ್ರೈವೇಟ್ ಸ್ಕೂಲ್ ವರ್ಕ್ ಮಾಡ್ತಾ ಇದ್ದೀವಿ ಮೇಡಮವ್ರೆ. ನಾವು ಈಗ ಗೌರ್ಮೆಂಟ್ ಜಾಬು ಮತ್ತು ಮದುವೆ ಬಗ್ಗೆ ಕೇಳಬೇಕಾಗಿತ್ತು.